ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಮಕರ ಸಂಕ್ರಾಂತಿ ಹಬ್ಬವನ್ನು ನಾವು ಮನೆಯಲ್ಲಿ ಸರಳವಾಗಿ ಯಾವ ರೀತಿ ಪೂಜೆ ಮಾಡ್ಕೋಬೋದು, ಮತ್ತು ನೈವೇದ್ಯ ಏನು ಮಾಡ್ಬೋದು, ಯಾವ ಸಮಯದಲ್ಲಿ ಸ್ನಾನ ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಸೂರ್ಯನಿಗೆ ಪೂಜೆ ಯಾವ ರೀತಿ ಮಾಡಬೇಕು, ಇದೆಲ್ಲ ಉಪಯುಕ್ತ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇನ್ನು ಸಂಕ್ರಾಂತಿ ಹಬ್ಬದ ದಿನ ಮಕ್ಕಳಿಗೆ ಹಣ್ಣೆರೆಯೋದು, ದೃಷ್ಟಿ ತೆಗೆಯೋದು, ಆರತಿ ಮಾಡೋದು ಇದೆಲ್ಲ ಯಾವ ರೀತಿ ಮಾಡಬೇಕು ಅಂತಲೂ ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಬನ್ನಿ ಇವಾಗ ಎಲ್ಲ ಮಾಹಿತಿನ ಇವಾಗ ತಿಳ್ಕೊಳ್ಳೋಣ. ಈ ವಿಡಿಯೋನ ಶುರು ಮಾಡೋದಕ್ಕಿಂತ ಮೊದಲು ನಿಮಗೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದ್ಬಿಟ್ಟು ಒಳ್ಳೆ ಮಾತಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ಹಬ್ಬ ಹರಿದಿನಗಳಲ್ಲಿ ಬರೋದು ಒಳ್ಳೆ ತಿಥಿ, ನಕ್ಷತ್ರ, ಯೋಗ, ಕರಣ ಇದೆಲ್ಲ ನೋಡಿಕೊಂಡೆ ಎಲ್ಲ ಹಬ್ಬಗಳು ಕೂಡ ಬರೋದು ನಮಗೆ. ಅದೇ ರೀತಿ ಈ ವರ್ಷದ ಮಕರ ಸಂಕ್ರಾಂತಿ ಹಬ್ಬ ಕೂಡ ಅಷ್ಟೇ ಜ್ಯೇಷ್ಠ ನಕ್ಷತ್ರ ವೃದ್ಧಿಯೋಗ, ಎಲ್ರಿಗೂ ಕೂಡ ಎಲ್ಲ ಕೆಲಸದಲ್ಲೂ ವೃದ್ಧಿ ಆಗುತ್ತೆ. ಜ್ಯೇಷ್ಠ ನಕ್ಷತ್ರ ಅಂದ ತಕ್ಷಣ ಹೆದರ್ಕೊಳ್ಳೋದೇನು ಬೇಡ, ಯಾಕಂದರೆ ಇದು ಶನಿ ಪರಮಾತ್ಮನ ನಕ್ಷತ್ರ ಅಂತ ಹೇಳ್ತಾರೆ. ಹೇಳಬೇಕು ಅಂದರೆ ಗಂಡು ಮಕ್ಕಳಿಗೆ ತುಂಬಾ ಒಳ್ಳೆಯದಾಗುತ್ತೆ. ಅದರಲ್ಲೂ ಗುರುವಾರ ಗುರುಗಳ ಆಶೀರ್ವಾದದೊಂದಿಗೆ ಶನೇಶ್ವರ ಸ್ವಾಮಿಯ ಆಶೀರ್ವಾದ ಜೊತೆಗೆ ಈ ವರ್ಷ ಎಲ್ರಿಗೂ ಕೂಡ ಶುಭ ಆಗುತ್ತೆ. ಯಾವುದೇ ರೀತಿ ಗೊಂದಲಗಳನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ವರ್ಷಕ್ಕೆ ಒಂದ್ಸಲ ಬರುವಂಥ ಹಬ್ಬ ಸಂಭ್ರಮದಿಂದ ಆಚರಣೆ ಮಾಡಬೇಕು ನಾವು. ಹಳ್ಳಿ ಕಡೆ ಇದನ್ನು ಸುಗ್ಗಿ ಹಬ್ಬ ಅಂತ ಕೂಡ ಕರೀತಾರೆ. ಹೊಸದಾಗಿ ಬಂದಿರುವಂಥ ಅಕ್ಕಿ ಬೇಳೆಗಳು ಎಲ್ಲನೂ ಕೂಡ ರಾಶಿ ಹಾಕ್ಬಿಟ್ಟು ಪೂಜೆ ಮಾಡಿಬಿಟ್ಟು ಹೊಸ ಅಕ್ಕಿಯಿಂದ ಪೊಂಗಲ್ ಮಾಡಿಬಿಟ್ಟು ದೇವರಿಗೆ ನೈವೇದ್ಯ ಮಾಡಿ ಪೂಜೆ ಮಾಡುವಂಥ ಸಂಭ್ರಮದ ಆಚರಣೆ. ಹಾಗೆಯೇ ಎಲ್ಲ ಮನೆಗಳಲ್ಲೂ ಕೂಡ ಅಷ್ಟೇ ಸ್ನಾನ ಮಾಡಿಬಿಟ್ಟು ಹೊಸ ಬಟ್ಟೆಗಳನ್ನು ಹಾಕೊಂಡ್ಬಿಟ್ಟು ಯಥಾಶಕ್ತಿ ಪೂಜೆಗೆ ಸಿದ್ಧತೆನ ಮಾಡ್ಕೊಳ್ತಾರೆ. ಇನ್ನು ಈ ದಿನ ಪೂಜೆಗೆ ತುಂಬ ವಿಶೇಷ ಅಂತ ಏನೂ ಇಲ್ಲ. ಈ ದಿನ ವಿಶೇಷವಾಗಿ ನೀವು ಸೂರ್ಯನಿಗೆ ಪೂಜೆ ಮಾಡಬೇಕಾಗತ್ತೆ. ಮತ್ತು ಇವಾಗ ನೀವು ಮನೆಯಲ್ಲಿ ಪೊಂಗಲ್ ಮಾಡಿರ್ತೀರಾ, ಮತ್ತು ಕಡಲೆಕಾಯಿ, ಗೆಣಸು, ಕಬ್ಬು ಎಲ್ಲನೂ ಕೂಡ ತಂದಿಟ್ಕೊಂಡು ಅದನ್ನು ಬೇಯಿಸಿಟ್ಕೊಂಡಿರ್ತೀರ. ಆಮೇಲೆ ಅದನ್ನು ನೈವೇದ್ಯವನ್ನು ಮಾಡ್ತೀರಾ. ಅವರೆಕಾಯಿ ಈ ಥರದ್ದೆಲ್ಲ. ಹಾಗೆ ಎಳ್ಳು ಬೆಲ್ಲ ಇದನ್ನೆಲ್ಲ ಕೂಡ ಅಷ್ಟೇ ಕೆಲವರು ಅಂಗಡಿಯಿಂದ ತರ್ತಾರೆ, ಇನ್ನು ಕೆಲವರು ಮನೆಯಲ್ಲೇ ಮಾಡ್ತಾರೆ. ಇದನ್ನು ಕೂಡ ಅಷ್ಟೇ ದೇವರಿಗೆ ನೈವೇದ್ಯ ಮಾಡಬೇಕಾಗತ್ತೆ. ನೀವು ಏನೆಲ್ಲ ದೇವರಿಗೆ ನೈವೇದ್ಯ ಇಟ್ಟಿರ್ತೀರ ಅದಷ್ಟನ್ನು ಕೂಡ ನೀವು ಸೂರ್ಯ ಭಗವಾನ್ಗೂ ಕೂಡ ನೀವು ನೈವೇದ್ಯವನ್ನು ಮಾಡಬೇಕಾಗತ್ತೆ.
ಮಕರ ಸಂಕ್ರಾಂತಿ ಹಬ್ಬದಲ್ಲಿ ಸ್ನಾನನೇ ತುಂಬಾ ಮುಖ್ಯವಾದದ್ದು. ಅದಕ್ಕೋಸ್ಕರ ಈ ಒಂದು ಸಮಯದಲ್ಲಿ ಸ್ನಾನ ಮಾಡಲೇಬೇಕು. ಉತ್ತರಾಯಣದ ಈ ಮಹಾಪುಣ್ಯ ಕಾಲದಲ್ಲಿ ಸ್ನಾನ ಮಾಡಲೇಬೇಕು. ಆಮೇಲೆ ಸೂರ್ಯನಾರಾಯಣರಿಗೆ ಪೂಜೆ ಮಾಡಬೇಕು. ಈ ದಿನ ತುಂಬ ಜನ ದರ್ಪಣ ಬಿಡೋದು, ತೀರ್ಥಕ್ಷೇತ್ರಕ್ಕೆ ಹೋಗೋದು, ನದಿ ಸ್ನಾನ ಮಾಡೋದು, ಈ ರೀತಿಯ ಆಚರಣೆ ಈ ಮಕರ ಸಂಕ್ರಾಂತಿ ಹಬ್ಬದ ದಿನ ಇರುತ್ತೆ. ಇನ್ನೂ ಈ ದಿನ ತುಂಬಾ ಕನ್ಫ್ಯೂಷನ್ ಕೂಡ ಇದೆ. ಒಬ್ಬರು ಹೇಳ್ತಾರೆ 14ನೇ ತಾರೀಕು ಅಂತ, ಇನ್ನೊಬ್ಬರು ಹೇಳ್ತಾರೆ 15ನೇ ತಾರೀಕು ಅಂತ ಹೇಳ್ತಾರೆ. ಯಾವ ರೀತಿ ಆಚರಣೆ ಮಾಡಬೇಕು, ಇನ್ನು ಏಕಾದಶಿ ಬಂದಿರೋದ್ರಿಂದ ಭೋಗಿಯನ್ನು ಯಾವ ದಿನ ಆಚರಣೆ ಮಾಡಬೇಕು, ಇದೆಲ್ಲ ಕೂಡ ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ. ಆದರೆ ಇದ್ಯಾವುದಕ್ಕೂ ನೀವು ಕನ್ಫ್ಯೂಷನ್ ಆಗೋದು ಬೇಡ ಅಂತ ಹೇಳ್ತೀನಿ. ಕ್ಯಾಲೆಂಡರ್ನಲ್ಲಿ ಏನಿದೆ ಅದೇ ಡೇಟ್ನಲ್ಲೇ ನಾವು ಹಬ್ಬವನ್ನು ಮಾಡಬೇಕಾಗುತ್ತೆ. ಅಂದರೆ 15ನೇ ತಾರೀಕು ಗುರುವಾರ ಮಕರ ಸಂಕ್ರಾಂತಿ ಹಬ್ಬ. ಯಾವಾಗ್ಲೂ ಸಂಕ್ರಾಂತಿ ಹಬ್ಬದ ಒಂದು ದಿನ ಮೊದಲು ಭೋಗಿ ಹಬ್ಬವನ್ನು ಆಚರಣೆ ಮಾಡಲಾಗುತ್ತೆ. ಆದರೆ ಏಕಾದಶಿ ಇರೋದ್ರಿಂದ ಈ ಭೋಗಿ ಹಬ್ಬನ ಹೇಗೆ ಆಚರಣೆ ಮಾಡೋದು ಅಂತಲೂ ಕೂಡ ತುಂಬ ಜನಕ್ಕೆ ಡೌಟ್ ಕೂಡ ಇದೆ. ಇವಾಗ ಏನಾಗ್ತಿದೆ ಅಂತ ಅಂದರೆ, ಎಲ್ಲ ತಿಥಿಗಳು ಹೇಗೆ ಬರ್ತಾ ಇದೆ ಅಂತ ಅಂದರೆ, ಇವತ್ತು ಮಧ್ಯಾಹ್ನ ಶುರು ಆಗಿಬಿಟ್ಟು ನಾಳೆ ಮಧ್ಯಾಹ್ನ ಮುಗಿತಾ ಇದೆ. ಇವತ್ತು ಸೂರ್ಯೋದಯ ಆದಮೇಲೆ ಶುರು ಆಗಿಬಿಟ್ಟು ಮಾರನೇ ದಿನ ಸೂರ್ಯೋದಯ ಆದ ನಂತರ ಮುಗಿಯುವಂಥದ್ದು, ಈ ಥರನೇ ಶುರು ಆಗ್ತಾ ಇರೋದು. ಯಾಕಂದರೆ ಈ ವರ್ಷದಲ್ಲಿ ಅಧಿಕ ಮಾಸ ಇದೆ. ಪ್ರತಿ 3 ವರ್ಷಕ್ಕೆ ಒಂದ್ಸಲಿ ಅಧಿಕ ಮಾಸ ಬರುತ್ತೆ. ಈ ಸಲ ಜ್ಯೇಷ್ಠ ಮಾಸ ಅಧಿಕ ಮಾಸ ಬಂದಿದೆ. ಅಂದರೆ 2 ತಿಂಗಳು ಜ್ಯೇಷ್ಠ ಮಾಸ ಇರುತ್ತೆ. ಹಾಗಾಗಿ ಈ ರೀತಿ ಸ್ವಲ್ಪ ತಿಥಿಗಳೆಲ್ಲ ವ್ಯತ್ಯಾಸ ಇರೋದು. ಇನ್ನು ಏಕಾದಶಿ ಯಾವಾಗ ಶುರು ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅಂತಲೂ ಕೂಡ ತಿಳ್ಕೊಳ್ಳೋಣ. 13ನೇ ತಾರೀಕು ಮಧ್ಯಾಹ್ನ 3:15ಕ್ಕೆ ಏಕಾದಶಿ ತಿಥಿ ಪ್ರಾರಂಭ ಆಗುತ್ತೆ. 14ನೇ ತಾರೀಕು 5:50ಕ್ಕೆ ಮುಕ್ತಾಯ ಆಗಿಬಿಡುತ್ತೆ. ಏಕಾದಶಿ ಇರೋದ್ರಿಂದ 14ನೇ ತಾರೀಕು ಯಾವುದೇ ಹಬ್ಬದ ಆಚರಣೆ ಇರೋದಿಲ್ಲ. ಆ ದಿನ ಅನ್ನ ತಿನ್ನೋಂಗಿಲ್ಲ. ಅದ್ರ ಜೊತೆಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂಥ ಯಾವುದೇ ಪದಾರ್ಥನೂ ತಿನ್ನೋಂಗಿಲ್ಲ. ಉಪವಾಸ, ಪೂಜೆ ಇಂಥದ್ದನ್ನೇ ಮಾತ್ರನೇ ಇರುತ್ತೆ. ಇನ್ನು 15ನೇ ತಾರೀಕು ಸಂಕ್ರಾಂತಿ ಹಬ್ಬದ ಆಚರಣೆ ಮಾಡಬೇಕಾಗತ್ತೆ. ಅವತ್ತು ಬೆಳಗ್ಗೆ 6:44ರಿಂದ 10:40 ತನಕ ಮಹಾಪುಣ್ಯಕಾಲ ಇರುತ್ತೆ. ಉತ್ತರಾಯಣ ಮಹಾಪುಣ್ಯಕಾಲ. ಹಾಗಾಗಿ ಈ ಒಂದು ಸಮಯದಲ್ಲಿ ನೀವು ಮನೆಯಲ್ಲಿ ಎಲ್ಲರೂ ಕೂಡ ಸ್ನಾನವನ್ನು ಮಾಡಬೇಕಾಗತ್ತೆ. ಈ ಒಂದು ಸಮಯದಲ್ಲಿ ಸ್ನಾನ ಆದಮೇಲೆ ಪೂಜೆ ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡ್ಕೋಬೇಕಾಗತ್ತೆ. ಆದಷ್ಟು ಹಿಂದಿನ ದಿನ ಸಿದ್ಧತೆ ಮಾಡ್ಕೊಳ್ಳಿ. ಇನ್ನೂ ಹಿಂದಿನ ವೀಡಿಯೋದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ ನಾನು, ದೇವ್ರ ಮನೆನ ಯಾವ ರೀತಿ ಕ್ಲೀನ್ ಮಾಡ್ಕೋಬೇಕು, ಯಾವ ರೀತಿ ಪೂಜೆಗೆ ಸಿದ್ಧತೆ ಮಾಡ್ಕೋಬೇಕು, ಇದೆಲ್ಲನೂ ಕೂಡ ನಾನು ಆಲ್ರೆಡಿ ವೀಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಆ ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೋಡಿ.
ಇನ್ನು ಈ ಹಬ್ಬದಲ್ಲಿ ಸ್ನಾನನೇ ತುಂಬಾ ಮುಖ್ಯವಾದದ್ದು. ಅದಕ್ಕೋಸ್ಕರ ಈ ಒಂದು ಸಮಯದಲ್ಲಿ ಸ್ನಾನ ಮಾಡಲೇಬೇಕು. ಬೆಳಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ. ಸೂರ್ಯೋದಯ ಆದಮೇಲೆ ನಾವು ಸ್ನಾನ ಮಾಡಿಕೊಂಡು ಆಮೇಲೆ ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೋಬೇಕಾಗತ್ತೆ. ಈಗಾಗಲೇ ನೈವೇದ್ಯ ಯಾವ ರೀತಿ ಇಡಬೇಕು ಅಂತ ಹೇಳಿದ್ದೀನಿ. ಇದನ್ನೆಲ್ಲ ಕೂಡ ನೈವೇದ್ಯವಾಗಿ ಜೋಡಿಸ್ಬಿಟ್ಟು ಎಲೆ, ಅಡಿಕೆ, ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಇದನ್ನು ಕೂಡ ಜೋಡಿಸಿಟ್ಕೊಂಡು ನಿಮ್ಮ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಮೊದಲು ಗಣೇಶನನ್ನು ಪ್ರಾರ್ಥನೆ ಮಾಡ್ತಾ ಈ ಮಕರ ಸಂಕ್ರಾಂತಿ ಹಬ್ಬದ ದಿನ ಯಥಾಶಕ್ತಿ ನಮ್ಮ ಮನೆಯಲ್ಲಿ ಸರಳವಾಗಿ ಈ ರೀತಿ ಪೂಜೆ ಮಾಡ್ತಾ ಇದ್ದೀವಿ. ಈ ಸಂಭ್ರಮ ಯಾವಾಗಲೂ ನಮಗೆ ಹೀಗೆ ಇರಲಿ, ಮುಂದಿನ ವರ್ಷ ಇನ್ನೂ ಹೆಚ್ಚಾಗಿ ಸಂಭ್ರಮದಿಂದ ಆಚರಣೆ ಮಾಡೋ ಶಕ್ತಿ ನಮಗೆ ಕೊಡು ಅಂತ ಕೇಳಿಕೊಂಡು ಪೂಜೆನ ಪ್ರಾರಂಭ ಮಾಡಬೇಕು. ಹಬ್ಬ ಅಂದಮೇಲೆ ಮನೆಯಲ್ಲಿ ತುಪ್ಪದ ದೀಪ ಹಚ್ಚಲೇಬೇಕು, ಇದು ವಿಶೇಷನೇ ಅಲ್ವಾ. ತುಳಸಿ ಗಿಡದ ಹತ್ರ ಮನೆ ಒಳಗಡೆ ತುಪ್ಪದ ದೀಪಗಳನ್ನು ಹಚ್ಬಿಟ್ಟು ಪೂಜೆನ ಪ್ರಾರಂಭ ಮಾಡ್ಕೋಬೇಕು. ಗಣೇಶನ ಮಂತ್ರ, ಗುರುವಾರ ಆಗಿರೋದ್ರಿಂದ ನಿಮ್ಮ ಆರಾಧ್ಯ ಗುರುಗಳ ಮಂತ್ರ ಸ್ತೋತ್ರಗಳನ್ನೆಲ್ಲ ಹೇಳ್ಕೊಬೋದು. ಅದ್ರ ಜೊತೆಗೆ ಸೂರ್ಯನ ಅಷ್ಟೋತ್ತರ ಅಥವಾ ಸೂರ್ಯನ ಗಾಯತ್ರಿ ಮಂತ್ರ ಇದನ್ನು ಕೂಡ ಹೇಳ್ಕೋಬೇಕು. ನೀವು ಹೊರಗಡೆ ಬಂದ್ಬಿಟ್ಟು ಸೂರ್ಯನ ನೋಡಿಕೊಂಡೇ ನೀವು ಹೇಳಬೇಕು ಅಂತ ಏನೂ ಇಲ್ಲ. ನಿಮ್ಮ ಮನೆಯಲ್ಲೂ ಕೂಡ ನೀವು ಒಳಗಡೆನೇ ಇದ್ಕೊಂಡು ನೀವು ಇದನ್ನು ಹೇಳ್ಕೊಂಡು ನಡೆಯುತ್ತೆ. ವಿಷ್ಣುವಿನ ಫೋಟೋ ಅಥವಾ ವಿಷ್ಣುವಿನ ವಿಗ್ರಹ ಇದ್ದರೆ ಇಟ್ಕೊಂಡು ಅಲ್ಲಿ ತುಳಸಿಯನ್ನು ಇಟ್ಬಿಟ್ಟು ನೀವು ಸೂರ್ಯನ ಮಂತ್ರ ಸ್ತೋತ್ರಗಳನ್ನು ಹೇಳ್ಕೊಬೋದು. ಆಮೇಲೆ ನೈವೇದ್ಯವನ್ನು ಅರ್ಪಿಸ್ಬಿಟ್ಟು ಮಹಾಮಂಗಳಾರತಿಯನ್ನು ಮಾಡ್ಕೋಬೇಕು. ಆಮೇಲೆ ನಾವಿಟ್ಟಿರುವಂಥ ದೇವರಿಗೆ ನೈವೇದ್ಯ ಎಲ್ಲನೂ ಇಟ್ಟಿರ್ತೀವಲ್ಲ, ಅದೇ ಥರನೇ ನೀವು ಮಾಡಿರುವಂಥ ಈ ನೈವೇದ್ಯನ ಇನ್ನೂ ಸ್ವಲ್ಪ ತೊಗೊಂಡೋಗ್ಬಿಟ್ಟು ನೀವು ಎಲ್ಲಿ ನಿಮ್ಮ ಮನೆ ಹೊರಗಡೆ ಬಿಸಿಲು ಬೀಳುತ್ತೋ ಅಲ್ಲಿ ತೊಗೊಂಡೋಗಿ ಇಡಬೇಕಾಗುತ್ತೆ. ಆ ಜಾಗದಲ್ಲಿ ಪೂರ್ವಾಭಿಮುಖವಾಗಿ ನಿಂತ್ಕೊಂಡು ಒಂದು ತಾಮ್ರದ ಚೆಂಬಲ್ಲಿ ನೀರನ್ನು ತೊಗೊಂಡೋಗಿ ಸ್ವಲ್ಪ ನೆಲದ ಮೇಲೆ ನೀರನ್ನು ಪ್ರೋಕ್ಷಣೆ ಮಾಡಿಬಿಟ್ಟು ಅಲ್ಲಿ ಒಂದು ರಂಗೋಲಿನ ಹಾಕ್ಬಿಟ್ಟು ಅಲ್ಲಿ ಸೂರ್ಯ ಭಗವಾನ್ಗೆ ಪೂಜೆ ಮಾಡಬೇಕು. ನೀವು ಏನು ನೈವೇದ್ಯ ತೊಗೊಂಡೋಗಿರ್ತೀರಲ್ಲ, ಆ ನೈವೇದ್ಯವನ್ನು ಒಂದು ಬಾಳೆ ಎಲೆ ಅಥವಾ ಮುದುಕದ ಎಲೆ ಮೇಲೆ ಜೋಡಿಸ್ಬಿಟ್ಟು ತುಳಸಿ ಇಡಲೇಬೇಕು. ಆಮೇಲೆ ಊದ್ಗಡ್ಡಿಯಿಂದ ಬೆಳಗ್ಬಿಟ್ಟು ಕರ್ಪೂರದ ಆರತಿ ಮಾಡಬೇಕು. ತುಪ್ಪದ ಆರತಿ ಆದರೂ ಮಾಡ್ಬೋದು. ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು, ಆ ನೈವೇದ್ಯವನ್ನು ಅರ್ಪಿಸ್ಬೇಕು. ಈ ಥರ ಸಂಕ್ರಾಂತಿ ಹಬ್ಬದ ದಿನ ಸೂರ್ಯನಿಗೆ ಪೂಜೆ ಮಾಡಬೇಕು, ತುಂಬಾ ಶ್ರೇಷ್ಠವಾದದ್ದು. ಯಾರಾದರೂ ಈ ದಿನ ಮಾಡೋದಕ್ಕಾಗಿಲ್ಲ ಅಂತ ಅನ್ನೋರು ರಥಸಪ್ತಮಿ ದಿನ ನೀವು ಮಾಡ್ಕೋಬೋದು. ಸೂರ್ಯನ ಪೂಜೆ ಎಲ್ಲ ಆದಮೇಲೆ ಇಟ್ಟಿರುವಂಥ ನೈವೇದ್ಯಗಳನ್ನು ಮನೆಯಲ್ಲಿ ಎಲ್ಲರೂ ಕೂಡ ಪ್ರಸಾದವಾಗಿ ತಗೋಬೋದು. ಆಮೇಲೆ ನೀವು ಮಾಡಿರುವಂಥ ಎಲ್ಲನೂ ಕೂಡ ಮನೆಯವರೆಲ್ಲರೂ ಕೂಡ ತಿನ್ಬೋದು. ಮಕರ ಸಂಕ್ರಾಂತಿ ಹಬ್ಬದ ದಿನ ನೀವು ಮಕ್ಕಳಿಗೆ ಹಣ್ಣೆರೆಯೋದು ಅಂದರೆ ದೃಷ್ಟಿ ತೆಗೆಯುವಂಥದ್ದು ಅದನ್ನು ನೀವು ಕೂಡ ಮಾಡ್ಬೋದು. ಯಾರಾದರೂ ಇದುವರೆಗೂ ಮಾಡಿಲ್ಲ ಅಂತ ಅನ್ನೋರು ಈ ವರ್ಷ ಮಾಡಬಹುದಾ ಅಂತ ನೀವು ಕೇಳಿದ್ರೆ ಖಂಡಿತವಾಗ್ಲೂ ಮಾಡ್ಬೋದು. 5 ವರ್ಷದ ಹೆಣ್ಮಕ್ಳೇ ಆಗಿರ್ಬೋದು ಅಥವಾ ಗಂಡ್ಮಕ್ಳೇ ಆಗಿರ್ಬೋದು, ಈ ವಿಧಾನದಲ್ಲಿ ಒಂದು ದೃಷ್ಟಿ ತೆಗೆಯೋದನ್ನು ಮಾಡ್ಬೋದು. ಇನ್ನು ಮಕ್ಕಳಿಗೆ ದೃಷ್ಟಿಯನ್ನು ಯಾವ ರೀತಿ ತೆಗೆಯೋದು ಅಂತ ಇವಾಗ ತಿಳ್ಕೊಳ್ಳೋಣ.
ನೀವು ಪೂಜೆ ಆದಮೇಲೂ ಕೂಡ ಮಾಡ್ಕೋಬೋದು ಅಥವಾ ಸಂಜೆ ಕೂಡ ಮಕ್ಕಳಿಗೆ ದೃಷ್ಟಿಯನ್ನು ತೆಗಿಬೋದು. ಇದಾದಮೇಲೆ ಎಳ್ಳು ಬೀರೋವಂಥದ್ದು, ಹೊಸ್ದಾಗಿ ಮದುವೆ ಆಗಿರೋರು ಅಥವಾ ನಿಮ್ಮ ಮನೆ ಹೆಣ್ಮಕ್ಳೇ ಇದ್ದರೂ ಕೂಡ ಅವ್ರ ಕೈಯಲ್ಲಿ ಎಳ್ಳನ್ನು ಬೀರಿಸೋದು ತುಂಬಾ ಶ್ರೇಷ್ಠವಾದದ್ದು. ಮಕರ ಸಂಕ್ರಾಂತಿ ಹಬ್ಬದ ದಿನ ನಾವು ಮಕ್ಕಳಿಗೆ ಹಣ್ಣೆರೆಯೋದು, ದೃಷ್ಟಿ ತೆಗೆಯೋದು, ಆರತಿ ಮಾಡೋದು ಇದೆಲ್ಲ ಯಾವ ರೀತಿ ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಇನ್ನು ಯಾವ ವಯಸ್ಸಿನ ಮಕ್ಕಳಿಗೆ ಮಾಡಬೇಕು, ಯಾಕೆ ಮಾಡಬೇಕು, ಇದನ್ನು ಕಂಪಲ್ಸರಿಯಾಗಿ ಮಾಡಲೇಬೇಕಾ? ಕೆಲವ್ರಿಗಿದು ಪದ್ಧತಿ ಇರುತ್ತೆ, ನಡ್ಸ್ಕೊಂಡು ಬಂದಿರ್ತಾರೆ. ಕೆಲವ್ರಿಗಿದರ ಬಗ್ಗೆ ಏನೂ ಕೂಡ ಗೊತ್ತೇ ಇರೋದಿಲ್ಲ. ಹಂಗಾಗಿ ಹೊಸ್ದಾಗಿ ಈ ವರ್ಷ ಮಾಡ್ಬೋದಾ ಅಂತ ಕೇಳಿದ್ರೆ ಈ ಆಚರಣೆಯನ್ನು ಪ್ರತಿಯೊಬ್ಬರು ಕೂಡ ಮಾಡಲೇಬೇಕು. ಯಾವ ಮನೆಯಲ್ಲಿ 5 ವರ್ಷಕ್ಕಿಂತ ಒಳಗಿರುವಂಥ ಮಕ್ಕಳಿದ್ರೆ ಅಥವಾ 5 ವರ್ಷ ಇದ್ದರೂ ಕೂಡ ಅವರೆಲ್ರಿಗೂ ಕೂಡ ಹೆಣ್ಮಕ್ಳೇ ಆಗಿರ್ಬೋದು ಅಥವಾ ಗಂಡು ಮಕ್ಕಳೇ ಆಗಿರ್ಬೋದು, ಈ ಥರ ಮಾಡಲೇಬೇಕು. ಈ ರೀತಿ ಮಾಡೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ, ಆಯುಸ್ ವೃದ್ಧಿ ಆಗುತ್ತೆ, ಯಾವುದೇ ಕೆಟ್ಟ ದೃಷ್ಟಿಗಳು ತಾಕೋದಿಲ್ಲ, ಅದೆಲ್ಲ ಕೂಡ ಆ ದೋಷಗಳು ನಿವಾರಣೆ ಆಗುತ್ತೆ. ಅಲ್ಲದೆ ಈ ಸಂಕ್ರಾಂತಿ ಹಬ್ಬ ತುಂಬಾ ವಿಶೇಷ, ದಾನಕ್ಕೆ ಪೂಜೆಗೆ ತುಂಬಾ ಮಹತ್ವ ಜಾಸ್ತಿ. ಹಂಗಾಗಿ ಈ ದಿನ ಎಳ್ಳನ್ನು ದಾನ ಮಾಡೋದು ಒಳ್ಳೆಯದು. ಆ ಕಾರಣದಿಂದಲೇ ಎಳ್ಳು ಬೀರೋವಂಥ ಪದ್ಧತಿ ಕೂಡ ನಡ್ಕೊಂಡು ಬಂದಿರೋವಂಥದ್ದು. ಬೇರೆ ದಿನಗಳಲ್ಲಿ ನಾವು ಎಳ್ಳನ್ನು ಕೊಟ್ಟರೆ ಯಾರು ತೊಗೊತಾರೆ ಹೇಳಿ? ಎಲ್ರಿಗೂ ಕೂಡ ಭಯ ಇರುತ್ತೆ ಎಳ್ಳನ್ನು ತಗೋಬಾರ್ದು ಅಂತ. ಆದರೆ ಈ ದಿನ ಎಳ್ಳು ಬೆಲ್ಲ ತುಂಬ ಪ್ರೀತಿಯಿಂದ ಯಾರಿಗೆ ಕೊಟ್ಟರು ಕೂಡ ಅವರು ಬೇಡ ಅನ್ನೋದಿಲ್ಲ, ತೊಗೊತಾರೆ. ಎಳ್ಳು ಬೆಲ್ಲ ತಿಂದ್ಬಿಟ್ಟು ಒಳ್ಳೆ ಮಾತಾಡು ಅಂತ ನಮ್ಮ ಹಿರಿಯರು ಹೇಳಿದ್ರಲ್ಲ, ಹಂಗಾಗಿ ಈ ದಿನ ಈ ರೀತಿ ಯಾವ್ಯಾವ ವಸ್ತುಗಳಿಂದ ಮಕ್ಕಳಿಗೆ ಹಣ್ಣು ಎರೆಯುವಂಥದ್ದು, ದೃಷ್ಟಿ ತೆಗೆಯುವಂಥದ್ದು, ಆರತಿ ಮಾಡೋದು ಇದೆಲ್ಲ ಹೇಗೆ ಮಾಡಬೇಕು ಅಂತ ವಿವರವಾಗಿ ತಿಳಿಸ್ತಾ ಇದ್ದೀನಿ. ಇದೇ 15ನೇ ತಾರೀಕು ಗುರುವಾರ ಮಕರ ಸಂಕ್ರಾಂತಿ ಹಬ್ಬ. ಈ ದಿನ ಬೆಳಗ್ಗೆ 6:50 10:10 ಒಳಗಡೆನೆ ಮನೆಯಲ್ಲಿ ಎಲ್ಲರೂ ಕೂಡ ಸ್ನಾನ ಮಾಡ್ಕೊಳ್ಬಹುದು. ಈ ರೀತಿ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ 1 ವರ್ಷದಿಂದ 5 ವರ್ಷದವರೆಗೂ ಚಿಕ್ಕ ಮಕ್ಕಳು, ಗಂಡು ಮಕ್ಕಳು ಆದರೂ ಪರವಾಗಿಲ್ಲ ಅಥವಾ ಹೆಣ್ಮಕ್ಳಾದರೂ ಪರವಾಗಿಲ್ಲ, ನಿಮ್ಮ ಮನೆಯಲ್ಲೇ ಇದ್ದಾರೆ ಅಂತ ಅಂದರೆ ಎಳ್ಳೆಣ್ಣೆನ ಮೈಗೆಲ್ಲ ಹಚ್ಬಿಟ್ಟು ತಲೆಗೆ ಅಂದರೆ ನೆತ್ತಿಗೂ ಕೂಡ ಹಚ್ಬಿಟ್ಟು ನೀವು ಅವ್ರಿಗೆ ತಲೆ ಸ್ನಾನ ಮಾಡಿಸ್ಬೇಕಾಗತ್ತೆ. ಈ ದಿನ ಎಲ್ಲರೂ ಕೂಡ ಸ್ವಲ್ಪ ಎಳ್ಳೆಣ್ಣೆನ ತಲೆಗೆ ಹಚ್ಕೊಂಡ್ಬಿಟ್ಟು ಮನೆಯಲ್ಲಿ ಎಲ್ಲರೂ ಕೂಡ ತಲೆಗೆ ಸ್ನಾನ ಮಾಡಬೇಕು. ಆದರೆ ಈ ರೀತಿ ಪುಟ್ ಪುಟ್ಟ ಮಕ್ಕಳಿಗೆ ಮೈಗೆಲ್ಲ ಎಣ್ಣೆ ಹಚ್ಬಿಟ್ಟು ಸ್ನಾನ ಮಾಡಿಸಿ. ಇದಾದಮೇಲೆ ಮನೆಯಲ್ಲಿ ಪೂಜೆ ಎಲ್ಲ ಆದಮೇಲೆ ಸಂಜೆ ಮಕ್ಕಳಿಗೆ ಆರತಿನ ಮಾಡಬೇಕು. ಯಾವ ರೀತಿ ಅಂತ ಅಂದರೆ, ಎಲ್ಲರೂ ಮನೆಯಲ್ಲೂ ಸೇರಂತೂ ಇದ್ದೇ ಇರುತ್ತೆ. ಆದರೆ ಇದನ್ನು ಎಷ್ಟು ಜನ ಇದನ್ನು ಮನೆಯಲ್ಲಿ ಇಟ್ಕೊಂಡಿದ್ದೀರಾ ಅಂತ ಗೊತ್ತಿಲ್ಲ. ಆದರೆ ಆಗಿನ ಕಾಲದಿಂದಲೂ ಕೂಡ ಅಷ್ಟೇ ದವಸ ಧಾನ್ಯಗಳನ್ನು ಅಳತೆ ಮಾಡ್ತಾ ಇದ್ದಿದ್ದು ಇದರಲ್ಲೇ. ಸೇರು, ಪಾವು ಈ ಥರ ಕೇಳಿರ್ತೀರ. ಇನ್ನು ಮನೆಯಲ್ಲೂ ಕೂಡ ಅಷ್ಟೇ ಅಕ್ಕಿನ ಅನ್ನ ಮಾಡೋದಕ್ಕೆ ಇದರಲ್ಲಿ ಅಳತೆ ತೊಗೊತೀವಿ. ಇದನ್ನು ನಾವು ಪಾವು ಅಂತಲೂ ಕೂಡ ಕರಿತೀವಿ. ಇವಾಗಂತೂ ಸೇರ್ ಲೆಕ್ಕದಲ್ಲಿ ಹೋಗ್ಬಿಟ್ಟು ಪಾವು ಲೆಕ್ಕದಲ್ಲಿ ಬಂದ್ಬಿಟ್ಟಿದ್ದೆ. ಹಿಂದಿನ ಕಾಲದಲ್ಲಿ ಕಬ್ಬಿಣದಲ್ಲೇ ಇರ್ತಾ ಇತ್ತು, ಇವಾಗಂತೂ ಸ್ಟೀಲ್ನಲ್ಲೂ ಸಿಗುತ್ತೆ ಮತ್ತು ಹಿತ್ತಾಳೆನಲ್ಲೂ ಸಿಗುತ್ತೆ. ನಿಮ್ಮ ಮನೆಯಲ್ಲಿ ಈ ಥರ ಸೇರ್ ಏನಾದರೂ ಇದ್ದರೆ ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಇದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಇದರೊಳಗಡೆ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಕಬ್ಬನ್ನು ಹಾಕಬೇಕು. ಮತ್ತು ಕಾಯಿನ್ಸು ಒಂದಷ್ಟು ಚಿಲ್ಲರೆ ಕಾಸುಗಳನ್ನು ಸೇರಿಸಿ ಇಟ್ಕೊಳ್ಳಿ. ಮತ್ತು ಎಲ್ಚೆ ಹಣ್ಣು ಇದು ಮೂರನ್ನು ಒಂದು ಪಾತ್ರೆಯಲ್ಲಿ ಹಾಕಿಡಿ. ಅಂದರೆ ಮನೆಯಲ್ಲಿ ಎಷ್ಟು ಜನ ದೃಷ್ಟಿ ತೆಗೆಯೋರಿದ್ದೀರೋ, ಅಂದರೆ ಅಮ್ಮ, ಅಜ್ಜಿ, ಅತ್ತೆ ಈ ಥರ ಹೆಣ್ಮಕ್ಳು 3 ಜನನೋ ಅಥವಾ 5 ಜನನೋ. ಇನ್ನು ನೀವು ಅಕ್ಕಪಕ್ಕದವನು ಕೂಡ ಕರಿತೀರಾ ಅಂತ ಅಂದರೆ ಎಷ್ಟು ಜನ ಕರಿತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದನ್ನೆಲ್ಲ ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಟ್ಕೋಬೇಕಾಗುತ್ತೆ. ಮತ್ತು ಇನ್ನೊಂದು ಬಟ್ಲಲ್ಲಿ ಸ್ವಲ್ಪ ಎಳ್ಳು, ಬೆಲ್ಲ, ಕಡಲೆಕಾಯಿ ಈ ಥರ ಒಂದು ಸಣ್ಣ ಬಟ್ಲಲ್ಲಿ ಎತ್ತಿಟ್ಕೋಬೇಕು. ಬೆಳಗ್ಗೆ ಅಥವಾ ಸಂಜೆ ಮಾಡ್ಕೋಬೋದು ಮಕ್ಕಳಿಗೆ. ಮಕ್ಕಳಿಗೆ ಚೆನ್ನಾಗಿ ಹೊಸ ಬಟ್ಟೆ ಹಾಕಿಬಿಟ್ಟು ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಒಂದು ಮಣೆ ಮೇಲೆ ಅಥವಾ ಚಾಪೆ ಮೇಲೆ ಅದ್ರ ಮೇಲೆ ಮಕ್ಕಳನ್ನು ಕೂರಿಸ್ಬೇಕಾಗುತ್ತೆ. ಮೊದಲು ತಾಯಿನೇ ಶುರು ಮಾಡಬೇಕು. ಹಣೆಗೆ ಬೊಟ್ಟನ್ನು ಇಡಬೇಕಾಗತ್ತೆ. ಹೂವಿನ ಹಾರ ಏನಾದರೂ ನಿಮ್ಮ ಮನೆಯಲ್ಲಿ ಇದೆ ಅಂತ ಅಂದರೆ ಅದನ್ನು ಮಕ್ಳಿಗೆ ಹಾಕ್ಬೋದು. ಅಕಸ್ಮಾತ್ ಇಲ್ಲ ಅಂದರೂ ಪರವಾಗಿಲ್ಲ. ಆ ಸೇರ್ನಲ್ಲಿ ತುಂಬಿಸಿಟ್ಟಿರ್ತೀರಲ್ಲ, ಆ ಸೇರನ್ನ ತೊಗೊಂಡ್ಬಿಟ್ಟು ನೀವು ಕೈಗೆ ಎತ್ಕೊಳ್ಳಿ. ಆಮೇಲೆ ನಿಮ್ಮ ಕೈಗೆ ಅದನ್ನು ಸುರ್ಕೊಂಡು ಅದನ್ನು ತಲೆ ಮೇಲಿಂದ ಹಾಕಬೇಕು. ಎಷ್ಟು ಮಕ್ಕಳು ಇರ್ತಾರೋ ಎಲ್ಲರೂ ಒಟ್ಟಿಗೆ ಕೂರಿಸ್ಬೋದು. ಒಂದೊಂದು ಮಗುಗೂ ಕೂಡ 3 ಸಲ ಮಾಡಬೇಕಾಗುತ್ತೆ. ಮತ್ತು ಕೆಳಗಡೆ ಬಿದ್ದಿರೋದನ್ನ ಯಾವುದೇ ಕಾರಣಕ್ಕೂ ಎತ್ತಿಟ್ಕೋಬಾರ್ದು. ನೀವೇನಾದರೂ ಸೇರ್ನಲ್ಲೇ ಹಾಕ್ತೀರಾ ಅಂತ ಅಂದರೆ 3-3 ಸಲ ಸುರಿಬೇಕಾಗತ್ತೆ. ಅದಕ್ಕೆ ನಾನು ಹೇಳಿದ್ದು ಒಂದು ಸಲ ಎತ್ಕೊಂಡ್ಬಿಟ್ಟು ಅದನ್ನು ಕೈಗೆ ಸುರ್ಕೊಂಡ್ಬಿಟ್ಟು ತಲೆ ಮೇಲಿಂದ 3-3 ಸಲ ಒಂದೊಂದು ಮಗುಗೆ ಹಾಕಬೇಕು. ಮತ್ತು ಕೆಳಗಡೆ ಬಿದ್ದಿರೋದನ್ನ ಮತ್ತೆ ತಲೆ ಮೇಲೆ ಹಾಕಬಾರ್ದು. ಒಂದು ದೊಡ್ಡ ಪಾತ್ರೆಯಲ್ಲಿ ಇದನ್ನು ಮಿಕ್ಸ್ ಮಾಡಿಟ್ಕೊಳ್ಳಿ. ಸೇರಿಲ್ಲ ಅಂತ ಅಂದರೆ ಇಲ್ಲ ಚಿಕ್ಕ ಪಾವು ಬರುತ್ತಲ್ಲ ಅದನ್ನಾದರೂ ತೊಗೋಬೋದು. ಇನ್ನು ಹಿತ್ತಾಳೆ ಚೊಂಬು, ಬೆಳ್ಳಿ ಬಟ್ಲು, ಹಿತ್ತಾಳೆ ಬಟ್ಲು ಅದನ್ನು ಕೂಡ ಉಪಯೋಗಿಸ್ಕೋಬೋದು. ಅದನ್ನು ಇಲ್ಲ ಅಂತ ಅನ್ನೋರು ನಿಮ್ಮ ಎರಡೂ ಕೈಯಿಂದ ಬೊಕ್ಸೆ ಮಾಡ್ಕೊಂಡ್ಬಿಟ್ಟು ಅದರಲ್ಲೇ ತೆಗೆದ್ಬಿಟ್ಟು 3 ಸಲ ಹಾಕ್ಬೋದು. ಈ ಥರ ಮಕ್ಕಳಿಗೆ ದೃಷ್ಟಿ ತೆಗಿಬೋದು. ಮತ್ತು ಮನೆಯಲ್ಲಿ ಎಷ್ಟು ಜನ ಇರ್ತೀರಾ, ಮನೆಯಲ್ಲಿ ಎಲ್ಲರೂ ಕೂಡ ಇದೇ ರೀತಿ ಮಾಡಿದಾದ್ಮೇಲೆ ಕೊನೆಯಲ್ಲಿ ಮಕ್ಕಳ ತಾಯಿ ಇರ್ತಾರಲ್ಲ, ಅವರು ಎಡಗೈಯಲ್ಲಿ ಒಂದು ಬಟ್ಲಲ್ಲಿ ಸಪ್ರೇಟಾಗಿ ಎಳ್ಳು, ಬೆಲ್ಲ, ಕಡಲೆಕಾಯಿ, ಅವರೆಕಾಯಿ ಇದನ್ನೆಲ್ಲ ಏನು ಇಟ್ಟಿರ್ತೀರಲ್ಲ ಅದನ್ನು ಎಡಗೈಯಲ್ಲಿ ಇಟ್ಕೊಂಡ್ಬಿಟ್ಟು ಎಲ್ರಿಗೂ ಒಟ್ಟಿಗೆ ಸೇರಿಸ್ಬಿಟ್ಟು ಇಡೀ ತೆಗಿಬೇಕು. ಬಲಗಡೆಯಿಂದ 3 ಸಲ, ಎಡಗಡೆಯಿಂದ 3 ಸಲ, ತಲೆಯಿಂದ ಕಾಲು ತನಕ ತಲೆನ ಸುತ್ತ ಹಾಕಿಬಿಟ್ಟು ಇಡೀ ತೆಗೆದ್ಬಿಟ್ಟು ಅದನ್ನು ತೊಗೊಂಡೋಗ್ಬಿಟ್ಟು ಹೊರಗಡೆ ರಸ್ತೆಗೆ ಚೆಲ್ಬಿಟ್ಟು ಬರಬೇಕಾಗತ್ತೆ. ಎಡಗೈಯಲ್ಲಿ ದೃಷ್ಟಿ ತೆಗೆದು ಅದನ್ನು ಹೊರಗಡೆ ಚೆಲ್ಬಿಟ್ಟು ಬಂದು ಆ ನಂತರ ಎಷ್ಟು ಜನ ಹೆಣ್ಮಕ್ಳು ಇರ್ತಾರಲ್ಲ ಎಲ್ರಿಗೂ ಸೇರಿ ಕೆಂಪಾರ್ತಿಯನ್ನು ಮಾಡಿಬಿಟ್ಟು ಅದನ್ನು ಕೂಡ ತೊಗೊಂಡೋಗ್ಬಿಟ್ಟು ಹೊರಗಡೆ ಚೆಲ್ಲಬೇಕು. ಆಮೇಲೆ ನೀವೇನು ಮಕ್ಕಳು ತಲೆ ಮೇಲಿಂದ ಹಾಕಿರ್ತೀರಲ್ಲ ಆ ಹಣ್ಣು, ಕಾಯಿನು, ಕಬ್ಬು ಇದನ್ನೆಲ್ಲ ಒಂದು ಬಟ್ಲಲ್ಲಿ ಅದನ್ನು ತಳ್ಕೊಂಡ್ಬಿಟ್ಟು ಒಂದು ಪಾತ್ರೆಗೆ ಅದನ್ನೆಲ್ಲ ತುಂಬಿಸಿ ಇಟ್ಕೊಂಡು ಅದನ್ನು ಬೇರೆಯವ್ರಿಗೆ ಹಂಚಬೇಕು. ಬೇರೆ ಮಕ್ಕಳಿಗೆ ಆಗಿರ್ಬೋದು, ಹೊರಗಡೆ ಅದನ್ನು ಮಕ್ಕಳಿಗೇ ಅದನ್ನು ಹಂಚಬೇಕು. ಕಾಯಿನ್ಗಳು ಕೂಡ ನಿಮ್ಮ ಮಕ್ಕಳು ಉಪಯೋಗಿಸ್ಬಾರ್ದು, ಅದನ್ನು ಕೂಡ ಬೇರೆ ಮಕ್ಕಳಿಗೆ ಕೊಡಬೇಕು. ಮತ್ತು ನೀವು ಯಾರೆಲ್ಲ ಹೆಂಗಸ್ರನ್ನ ಮನೆಗೆ ಕರೆದಿರ್ತೀರಲ್ಲ ಅವರೆಲ್ರಿಗೂ ಕೂಡ ಕುಂಕುಮ ಕೊಟ್ಬಿಟ್ಟು ಆ ಮಕ್ಕಳ ಕೈಯಿಂದನೇ ಎಳ್ಳನ್ನು ಬೀರಿಸ್ಬೇಕು. ಅಥವಾ ನೀವು ಯಾರನ್ನೂ ಕರೆದಿಲ್ಲ ಅಂತ ಅಂದರೆ, ಮನೆಯಲ್ಲಿ ಜಾಸ್ತಿ ಜನ ಇದ್ದೀವಿ ಅಂತ ಅಂದರೆ ನೀವು ಆ ಮಕ್ಕಳ ಕೈಯಲ್ಲಿ ಎಳ್ಳು, ಬೆಲ್ಲ, ತಾಂಬೂಲ ಎಲ್ಲನೂ ಕೂಡ ಕೊಡಿಸ್ಬೋದು. ಹೊರಗಡೆ ಅಕ್ಕಪಕ್ಕ ಮನೆಯವ್ರಿಗೂ ಕೂಡ ನೀವು ಕಳಿಸ್ಬೋದು. ಇದನ್ನೆಲ್ಲ ಮಾಡುವಂಥ ವೈಜ್ಞಾನಿಕ ಕಾರಣ ಕೂಡ ಏನು ಅಂತ ಅಂದರೆ, ಈ ಎಳ್ಚೆ ಹಣ್ಣು, ಕಬ್ಬು ಇದೆಲ್ಲ ಹೀಟ್ ಪದಾರ್ಥ ಆಗಿರೋದ್ರಿಂದ ಮಕ್ಕಳಿಗೆ ಶೀತಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳು ಕೂಡ ಕಡಿಮೆ ಆಗುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ಮಾಡ್ತಾರೆ. ಇನ್ನು ಎಳ್ಳು ಮತ್ತು ಅಕ್ಕಿ ಜಾತಕದಲ್ಲಿರುವಂಥ ದೋಷಗಳು ನಿವಾರಣೆ ಆಗುತ್ತೆ. ಅಲ್ಲದೆ ಮಕ್ಕಳಿಗೆ ಏನಾದರೂ ಕೆಟ್ಟ ದೃಷ್ಟಿ ತಾಕಿದ್ರೆ ಅದನ್ನೆಲ್ಲ ನಿವಾರಣೆ ಆಗಿ ಮಕ್ಕಳು ಆರೋಗ್ಯವಾಗಿ ಬೆಳೀಲಿ ಅನ್ನೋ ಉದ್ದೇಶದಿಂದ ಹಿರಿಯರು ಈ ರೀತಿ ಆಚರಣೆಗಳನ್ನು ನಡೆಸ್ಕೊಂಡು ಬಂದಿದ್ದಾರೆ. ಇದಿಷ್ಟು ಮಾಡಿದ್ರೆ ಹಬ್ಬದ ದಿನ ಮಕ್ಕಳಿಗೆ ಹಣ್ಣೆರೆಯೋದು, ಕರಿ ಎರೆಯೋದು ಒಂದೊಂದು ಕಡೆ ಒಂದೊಂದು ರೀತಿ ಹೇಳ್ತಾರೆ. ಹಾಗಾಗಿ ಈ ಒಂದು ಆಚರಣೆನ ಈ ರೀತಿ ಮಾಡಬೇಕಾಗುತ್ತೆ. ಪದ್ಧತಿ ಇಲ್ಲ, ಪದ್ಧತಿ ಇರೋರು ಕೂಡ ಎಲ್ಲರೂ ಕೂಡ ಇದನ್ನು ಆಚರಣೆ ಮಾಡಲೇಬೇಕು. 1 ವರ್ಷದಿಂದ 5 ವರ್ಷದ ತನಕ ಇರೋ ಹೆಣ್ಮಕ್ಳೇ ಆಗಿರ್ಬೋದು ಅಥವಾ ಗಂಡು ಮಕ್ಕಳೇ ಆಗಿರ್ಬೋದು, ಇದೇ ರೀತಿ ಸಂಕ್ರಾಂತಿ ಹಬ್ಬದ ದಿನ ನೀವು ಸಂಜೆ ಕೂಡ ಮಾಡ್ಕೋಬೋದು. ನಂತರ ಆ ಮಕ್ಕಳ ಕೈಯಿಂದನೇ ಆ ತಾಂಬೂಲಗಳನ್ನು ಕೊಡಿಸಿ, ಅರಿಶಿನ ಕುಂಕುಮ ಕೊಟ್ಬಿಟ್ಟು ಅವ್ರ ಕೈಯಿಂದನೇ ತಾಂಬೂಲವನ್ನು ಕೊಡಿಸಿ. ಇಷ್ಟು ಕೂಡ ಮಕರ ಸಂಕ್ರಾಂತಿ ಹಬ್ಬವನ್ನು ಮನೆಯಲ್ಲಿ ಸರಳವಾಗಿ ಯಾವ ರೀತಿ ಪೂಜೆ ಮಾಡ್ಕೋಬೋದು, ಮತ್ತು ಏಕಾದಶಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಮತ್ತು ಈ ದಿನ ಅಂದರೆ ಮಕರ ಸಂಕ್ರಾಂತಿ ಹಬ್ಬದ ದಿನ ಮಕ್ಕಳಿಗೆ ಯಾವ ರೀತಿ ದೃಷ್ಟಿ ತೆಗಿಬೇಕು ಅನ್ನೋ ಒಂದು ಉಪಯುಕ್ತ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕಂದರೆ ನೀವು ಮಾಡುವ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.